ಬೆಂಬಲವಾಗಿ ನಿಲ್ಲಲಿಕ್ಕೆ ಅಂತ. ಸೊ ಅದೇ ರೀತಿಯಾದಂಥ ಒಂದು ಕಮಿಟಿ ಕರ್ನಾಟಕದಲ್ಲೂ ಆಗಬೇಕು ಅಂತ ಈಗಾಗಲೇ ಸುದೀಪ್ ಅವರು ಹಾಗೆ ರಮ್ಯಾ ಇವರೆಲ್ಲರೂ ಕೂಡ ಸಹಿ ಮಾಡಿರುವಂಥ ಒಂದು ಫೈರ್ ಕಮಿಟಿಯನ್ನು ಶುರು ಮಾಡಬೇಕು, ಅಂದರೆ ಒಂದು ಕಮಿಟಿ ಇರಬೇಕು ಅಂತಕ್ಕಂಥ ನಿಮ್ಮ ಅಭಿಪ್ರಾಯ ಏನು ಸರ್ ಈ ವಿಚಾರವಾಗಿ?
ನಾನು ತುಂಬ ಚಿಕ್ಕವನು, ದೊಡ್ಡ ದೊಡ್ಡವರೆಲ್ಲ ಡಿಸೈಡ್ ಮಾಡಿದ್ದಾರೆ. ಹಂಗೆ ಅವ್ರೇನು ಮಾಡ್ತಾರೆ ಅದನ್ನ ಪ್ರಕಾರ ನಾವು ಫಾಲೋ.
ಅಂದರೆ ಸರ್, ನೀವು ಕೂಡ ಕೇಳ್ಪಟ್ಟಿದ್ದೀರಾ ಸಿನಿಮಾ ರಂಗದಲ್ಲಿ ಈ ಥರದ ಅರೇಂಜ್ಮೆಂಟ್ಗಳು ಆಗ್ತಾ ಇದೆ ಅಂತಕ್ಕಂಥದ್ದು?
ಬರೀ ಸಿನಿಮಾದಲ್ಲೆಲ್ಲ ಎಲ್ಲ ಕಡೆನೂ ಆಗುತ್ತಲ್ವ.
ಓಕೆ
ಈಗ ಮೊನ್ನೆ ಯಾರೋ ಒಬ್ಬರು ಈ ಥರ ಸಿನಿಮಾದಲ್ಲೇ ಎಲ್ಲ ಪಾಲಿಟಿಕ್ಸಲ್ಲೂ ಆಗಿದೆ ಅಂತ Kerala ಲ್ಲೇ ಹೇಳಿ ಅವ್ರನ್ನ ಸಸ್ಪೆಂಡೇ ಮಾಡಿದ್ರು. ಸೊ ಈ ಥರದ್ದು ಈಗ ರೆಸ್ಲಿಂಗಲ್ಲಿ ನೋಡಿ, ಆ ರೆಸ್ಲಿಂಗಲ್ಲಿ ಅದನ್ನೇ ಹೇಳ್ತಾರೆ. ಬರೀ ಸಿನಿಮಾ ಅಲ್ಲ, ಅಂದರೆ ಸಿನಿಮಾ ಒಂದು ಸಾಫ್ಟ್ ಟಾರ್ಗೆಟ್ ಯಾವಾಗ್ಲೂ. ಸಿನಿಮಾ ಈಸಿಯಾಗಿ ಟಾರ್ಗೆಟ್ ಆದರೆ, ಈಗ ಇವಾಗ ಯಾರೋ ಇನ್ನೊಬ್ಬರ ಬಗ್ಗೆ ಹೇಳಿದಾಗ ಅದು ಅಷ್ಟೊಂದು ಪ್ರಚಾರಕ್ಕೆ ಸಿಗಲ್ಲ. ಸಿನಿಮಾವರು ಅಂತ ಹೇಳಿದಾಗ ತುಂಬ ದೊಡ್ಡ ಪ್ರಚಾರ ಸಿಗ್ಬೋದು.
ಸರ್, ಒಂದು ರೂಲ್ಸ್ ಇದೆ ಆ್ಯಕ್ಚುಲಿ, ಉದ್ಯಮಗಳಲ್ಲಿ ಎಲ್ಲೇ +20ಗಿಂತ ಹೆಚ್ಚು ಹೆಣ್ಮಕ್ಳಿದ್ರೆ ಅಲ್ಲಿ ಈ ಥರದ ಕಮಿಟಿಗಳು ಇದ್ದಾವೆ.
ಇಲ್ಲಿ ಭಾಳ ಮುಖ್ಯವಾಗಿರೋದು ಅಂದರೆ
ಸೊ ಆ ನಿಟ್ಟಿನಲ್ಲಿ ಸಿನಿಮಾ ರಂಗದಲ್ಲೂ ಕೂಡ ಕಮಿಟಿ ಬೇಕು ಅಂತಕ್ಕಂಥದ್ದು. ಎಲ್ಲ ಬೇರೆ ಕಡೆನೇ ಇಲ್ಲ ಅರೇಂಜ್ಮೆಂಟ್ ಅಂತ ಹೇಳ್ತಾ ಇಲ್ಲ.
ಹಾಂ
ಸೊ ಸಿನಿಮಾದಲ್ಲಿ ಇರುವಂಥ ಅರೇಂಜ್ಮೆಂಟ್ಗಳಿಗೆ ಇದೊಂದು ಬೆಂಬಲವಾಗಿ ನಿಲ್ಲುತ್ತಾ ಈ ಥರ ಕಮಿಟಿ?
ಮೇಡಮ್, ಅದನ್ನೇ ಹೇಳಿದ್ದಾರೆ.
ಸಹಿ ಸಂಗ್ರಹ ಶುರುವಾಗಿದೆ, ನೀವು ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತೀರಾ ಹೇಗೆ?
ಅಲ್ಲ, ಎಲ್ಲರೂ ಸಪೋರ್ಟ್ ಒಳ್ಳೇದಾಗಬೇಕು ಅಂತಂದಾಗ ಎಲ್ಲರೂ ಸಪೋರ್ಟ್ ಮಾಡಲೇಬೇಕು. ಈಗ ಅದು ನಮಗೆ ಇಂಡಸ್ಟ್ರಿಗೆ ಒಳ್ಳೇದಾಗುತ್ತೆ, ಕೋ ಆರ್ಟಿಸ್ಟ್ಗಳ್ಗೆ ಒಳ್ಳೇದಾಗುತ್ತೆ ಅಂದರೆ ಖಂಡಿತವಾಗ್ಲೂ ಸಪೋರ್ಟ್ ಇರುತ್ತೆ. ಅದನ್ನ ಯಾರೂ ವಿರೋಧ ಮಾಡ್ತಿಲ್ಲ. ಸೊ ನಮಗೇನಂತಂದರೆ ಒಂದು ಅವರು ನನಗೆ ಅಷ್ಟೊಂದು ನಾನು ಎಲ್ಲೂ ಬೆರೆಯದೇ ಇರೋದ್ರಿಂದ ನನಗೆ ಅದ್ರ ಬಗ್ಗೆ ಅಷ್ಟೊಂದು ನಾಲೆಜ್ ಇಲ್ಲ. ಬಟ್ ಅದು ಜನರಲ್ ನಾಲೆಜ್ ಕೇಳಿದ್ರೆ ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಸೇಫ್ಟಿ ಇರಲೇಬೇಕು. ಇವತ್ತು ಇವಾಗ ನಾನು ಮೊನ್ನೆ ನನ್ನ ಮಗಳು ಮೆಡಿಸನ್ ಮಾಡ್ತಾಯಿದ್ದಾಳೆ, ಅವಳು ನನಗೆ ಹೇಳಿದ್ಲು, ಅಪ್ಪ ನೀನು ಇನ್ಸ್ಟಾಗ್ರಾಮಲ್ಲಿ ಹಾಕು, ಡಾಕ್ಟರ್ಸಿಗೆ ತೊಂದರೆ ಆಗ್ತಾಯಿದೆ. ನಾನು ಅಂದೆ, ನನ್ನ ವಾಯ್ಸ್ನ ಯಾರಮ್ಮ ಕೇಳ್ತಾರೆ, ಇದು ಇಡೀ ಇಂಡಿಯಾನೇ ಹತ್ಕೊಂಡು ಬೇಯ್ಬೇಕಾದ್ರೆ ನಾನು ಒಬ್ಬ ಹೇಳಿದ್ರೆ ಏನೋ ಪ್ರಚಾರಕ್ಕೋ ಪಬ್ಲಿಸಿಟಿಗೋ ಅನ್ಕೋತಾರೆ, ಅದು ದೇವ್ರಿಗೆ ಬಿಟ್ಬಿಡೋಣ ಬಿಡಮ್ಮ ಅಂದೆ. ಸೊ ನಮ್ಮ ನೇಚರ್ ಆ ಥರ. ಸೊ ನಾವು ಯಾವುದೋ ಇದಕ್ಕೆ ಹೋಗದೆ ಅಂತಾರೆ. ಬಟ್ ನಾನು really welcome from whole heartedly ಆ ಥರದ ಕಮಿಟಿ ಎಲ್ಲ ಎಲ್ಲ ಆಗಲಿ, ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನೋದು ಅಷ್ಟೇ ನಮ್ಮ ಉದ್ದೇಶ. Thank you boss, thank you, thank you.
ಮಗಳು ಹೇಳಿದ್ ಮಾಡ್ಬೇಕಿತ್ತು ಸರ್.
ಕತೆ ಹೇಗೆ ಸರ್? ಏನು ಇದು ಕಾಮಿಡಿ ಸ್ಟೋರಿನ ಅಥವಾ ಏನಾದ್ರು ಥ್ರಿಲ್ಲರ್ ಇದೆಯಾ?
ಇಲ್ಲ, ನಾನು ಮಾಡ್ತಾ ಇರೋದೆಲ್ಲ ಎಂಟರ್ಟೈನ್ಮೆಂಟ್ ಬೇಸ್ಡೇನೆ, ಜೊತೆಗೆ ಒಂಚೂರು ಥ್ರಿಲ್ಲರ್ ಇರುತ್ತೆ ಇದು. ಯಾಕಂದರೆ ಬೇರೆ ಭಾಷೆಗಳಿಗೂ ಮಾಡಬೇಕಾದ್ರೆ ಆ ಬೇರೆ ಭಾಷೆಗಳಲ್ಲಿ ಎಲ್ಲೂ ಬಂದಿಲ್ಲದೆ ಇರೋವಂಥದ್ದನ್ನೇ ಸಬ್ಜೆಕ್ಟ್ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಅಲ್ಲಿ ಬಂದಿದ್ದರೆ ನಾವು ತಮಿಳು, ತೆಲುಗು, ಮಲಯಾಳಮಲ್ಲೆಲ್ಲ ಮಾಡೋಕ್ಕಾಗಲ್ಲ. ಬಟ್ ಅಲ್ಲೆಲ್ಲ ಹೆಂಗೆ ರಿಸೀವ್ ಮಾಡ್ತಾರೋ ಗೊತ್ತಿಲ್ಲ. ಬಟ್ ಇರೋದ್ರಲ್ಲಿ ಯೂನಿವರ್ಸಲ್ ಕಂಟೆಂಟು, ಯಾರೇ ನೋಡಿದ್ರೂ ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ. ಇವಾಗ ನಾನು ಮುಂಚೆ ಎಲ್ಲ ಕಂಟೆಂಟ್ ಓರಿಯೆಂಟ್ ಸಿನಿಮಾ ಮಾಡಿದಾಗ ಅದಕ್ಕೆ ಅಷ್ಟೊಂದು ರೆಸ್ಪಾನ್ಸ್ ಬರ್ತಾ ಇರಲಿಲ್ಲ. ಇವಾಗ ಎಲ್ಲರೂ ಕಂಟೆಂಟ್ ಓರಿಯೆಂಟ್ ಸಿನಿಮಾನೇ ಇಷ್ಟಪಡೋದ್ರಿಂದ ಸೊ ಈ ಥರ ಜರ್ನಿ ಸ್ಟಾರ್ಟ್ ಆಗಿದೆ.
ಸರ್, ಕೋಣ ಅನ್ನೋ ಟೈಟಲ್ಲು ಮಾನವೀಯತೆ ಮೂಲಕನೂ ಕೂಡ ಜನರಿಗೆ ಬಹಳನೇ ಹತ್ರ ಆಗುತ್ತೆ. ಅಂದರೆ ಪ್ರಾಣಿಯನ್ನ ಪ್ರೀತಿಸುವಂಥವರಿಗೆ, ಹಾಗೆ ಭಾವನಾತ್ಮಕ ವಿಚಾರವಾಗಿ ಸಾಕಷ್ಟು ಕಾಂಟ್ರವರ್ಸಿಗಳನ್ನ ಕೂಡ ಹುಟ್ಟಾಕೊಂಡು ಜೊತೆ ಜೊತೆಲೇ ನಡ್ಕೊಂಡು ಬಂದಿರತಕ್ಕಂಥದ್ದು.
ಹೌದು, ಈಗ ಎರಡು ಥರ ಅರ್ಥ ಬಂದರೆ, ಈಗ ಮಳೆ ಬಂದ್ರೂ ಎಮ್ಮೆ ಮೇಲೆ ಮಳೆ ಹುಯ್ದ್ರು ಏನಾಗಲ್ಲ ಅನ್ನೋ ಥರ.
ಸೊ ಹಾಗಾಗಿ ಇದನ್ನ ಯಾವ ರೀತಿಯಾಗಿ ಹ್ಯಾಂಡಲ್ ಮಾಡ್ತೀರಾ?
ಇದೇನಂತಂದರೆ ಜೀವನ ಅನ್ನೋದು ಹಂಗೇನೆ, ಎಷ್ಟೇ ನಮಗೆ ಕಷ್ಟಗಳು ಬಂದ್ರೂ ಸಾಗುವಂಥ ಬುದ್ಧಿ ಕೋಣ ಥರ ಇರಬೇಕು ಅನ್ನೋದು ಒಂದು ಕಾನ್ಸೆಪ್ಟ್. ಆದರೆ ಸಿಗಾಕೊಂಡು ಸಂಕಟ ಪಡ್ತಾ ಇರೋವಂಥದ್ದು ಒಂದು ಕಡೆ ಕಾನ್ಸೆಪ್ಟು. ಅಂದರೆ ನಾನೇ ಒಬ್ರಿಗೆ ಅಸ್ಟ್ರಾಲಜಿ ಹೇಳೋನು, ಅಸ್ಟ್ರಾಲಜಿ ಹೇಳೋನಿಗೆ ಅಸ್ಟ್ರಾಲಜಿ ಟೈಮ್ ಸರಿ ಇಲ್ಲ ಅಂದಾಗ ಹೇಗಾಗುತ್ತೆ ಅದನ್ನೋದನ್ನು ಇಲ್ಲಿ ತುಂಬ ವಿಡಂಬನೆಯಾಗಿ ಸರ್ಕಾಸಮ್ ತುಂಬ ಇದೆ, ಸಟೈರ್ ತುಂಬ ಇದೆ. ಸೊ ಒಬ್ಬ ಶಾಸ್ತ್ರ ಹೇಳೋನೇ ಅವನೇ ಇನ್ನೊಬ್ರಿಗೆ ಶಾಸ್ತ್ರ ಕೇಳೋ ಥರ ಪರಿಸ್ಥಿತಿ ಬಂದರೆ ಹೆಂಗಿರುತ್ತೆ ಅನ್ನೋದನ್ನ ನಾವು ಪಿಕ್ಚರ್ ಮೂಲಕ ಹೇಳಿ.
ಶೂಟ್ ಸ್ಟಾರ್ಟ್ ಆಗಿದೆ ಅಥವಾ ಜಸ್ಟ್ ಇದಕ್ಕೆ ಟೀಸರ್ ಕಂಟೆಂಟ್ಗೋಸ್ಕರ ಮಾಡಿರೋದು?
ಇದು ಇವಾಗ ನಾವು ಒಂದು ಸ್ಕ್ರೀನ್ ಟೆಸ್ಟ್ಗೋಸ್ಕರ ಮಾಡಿದೆ. ಯಾಕಂದರೆ ನಾನು ಒಂದು 3 ಪಿಕ್ಚರ್ ದಾಡೀಲಿ ಮಾಡಿದ್ದೆ, ದಾಡಿ ಮೀಸೆ ದಾಡಿ ಇಟ್ಕೊಂಡು ಮಾಡಿದ್ದೆ. ಅವ್ರಿಗೆ ಗೋವಿಂದ ನಮಃ ಆದಮೇಲೆ ನೀವು ಯಾವುದೋ ಮೀಸೆ ದಾಡಿ ಇಲ್ದಂಗೆ ಮಾಡಿಲ್ಲ, ಇದ್ರಲ್ಲಿ ಮಾಡೋಣ ಸರ್ ಅಂದರು. ಸೊ ಅದು ಒಂದು ಟೆಸ್ಟಾಗೂ.